ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ಗ್ರಾಹಕರಿಗೆ ತಿಳಿಸುವುದೇನೆಂದರೆ, ಈ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿಯಾವೆಲ್ಲ ಸೌಲಭ್ಯಗಳು ಇವೆ ಮತ್ತು ಯಾವ್ಯಾವ ರೀತಿಯ ಕೆಲಸಗಳಾಗುತ್ತೆ ಮತ್ತು ಯಾವೆಲ್ಲ ಈ ಒಂದು ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಕೆಲಸ ಮಾಡಿಕೊಡುತ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಕೆಲವು ಜನರಿಗೆ ಈ ಮಾಹಿತಿ ಇಲ್ಲ. ಈ ಒಂದು ವಿಡಿಯೋ ಮೂಲಕ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿಯಾವೆಲ್ಲ ಕೆಲಸ ಆಗುತ್ತೆ, ಯಾವೆಲ್ಲ ಸೌಲಭ್ಯಗಳು ಇವೆ ಮತ್ತು ಯಾವ್ಯಾವ ರೀತಿಯೆಲ್ಲ ಇರುತ್ತೆ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ, ಅದರ ಬಗ್ಗೆ ಮಾಹಿತಿ ನಾನು ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ಸುಮಾರು ಜನ ಬರ್ತೀರಾ, ಕೆಲವೊಬ್ರು SBI account ಸಲುವಾಗಿ ಬರ್ತೀರಾ ಅಥವಾ ವಿಡ್ರಾಲ್ ಸಲಂದ್ರೆ ಬರ್ತೀರಾ, ಇನ್ನಷ್ಟು ಜನರು ಬ್ಯಾಂಕ್ ಆಫ್ ಬರೋಡಾ ಸಲುವಾಗಿ ಬರ್ತೀರಾ. ಗ್ರಾಹಕರೇ, ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಪ್ಯಾನ್ ಕಾರ್ಡ್, ವೋಟರ್ ID ಮತ್ತು E Shram card, Ayushman card, passport, driving licence, vehicle insurance ಮತ್ತು LIC ಕೂಡ ಮಾಡುತ್ತಾರೆ. ಗ್ರಾಹಕರೇ, ನಮ್ಮ ಬ್ಯಾಂಕ್ ಆಫ್ ಬರೋಡಾದಲ್ಲಿ RD, FD ಇವೆಲ್ಲ ಇರುತ್ತೆ. ಹಾಗೆ ಸಂಘ ರಿಜಿಸ್ಟ್ರೇಷನ್ ಮಾಡ್ಬೋದು, ದರ್ಪಣ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬಹುದು. ಇನ್ನೂ ಹಲವಾರು ರೀತಿಯಲ್ಲಿ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಸೌಲಭ್ಯಗಳು ಇರುತ್ತೆ. ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ Bank of Baroda zero account ಮತ್ತು ಸೇವಿಂಗ್ ಅಕೌಂಟ್, ಹಾಗೆ SBIಯಲ್ಲಿ ಕೂಡ ಜೀರೋ ಅಕೌಂಟ್ ತೆಗೆದುಕೊಡುತ್ತಾರೆ. ಸ್ನೇಹಿತರೆ, 10 ವರ್ಷ ಮೇಲ್ಪಟ್ಟೆ 18 ವರ್ಷ ಒಳಗಿನವರು ಕೂಡ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಅಕೌಂಟ್ ತೆಗೆಸಿಕೊಳ್ಳಬಹುದು. SBI ಅಕೌಂಟೇ ಆಗಿರ್ಬೋದು ಅಥವಾ ಬ್ಯಾಂಕ್ ಆಫ್ ಬರೋಡಾ ಅಕೌಂಟೇ ಆಗಿರ್ಬೋದು, ಅಕೌಂಟ್ ತೆಗೆಸಿಕೊಳ್ಳಬಹುದು. ಸ್ನೇಹಿತರೆ, ಈ ನನ್ನ ಮಾಹಿತಿ ತಮಗೆಲ್ಲರಿಗೂ ತಿಳಿದ ನಂತರ ಈ ಒಂದು ವಿಡಿಯೋನ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.